Hi, hello, welcome back our YouTube channel Anju Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಯೋಪ್ಸ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಗೈಸ್. ಇವತ್ತಿನ ವ್ಲಾಗ್ ಬಂದು ನಮ್ಮ ಮನೇಲಿ ಪಿತೃ ಪಕ್ಷ ಮಾಡ್ತಾ ಇದ್ದಾರೆ. ಸೊ ಆ ಪಿತೃಪಕ್ಷಕ್ಕೆ ಏನೆಲ್ಲ ಮಾಡ್ತೀವಿ, ಏನು ಅಡುಗೆ ತಿಂಡಿ ಎಲ್ಲ ತಯಾರು ಮಾಡ್ತೀವಿ ಅಂತ ತೋರಿಸ್ತೀನಿ.
ಸೊ ಗೈಸ್, ಇಲ್ಲಿ ಅತ್ತೆ ಮನೆಗೆ ಬಂದಿದ್ದರು. ಯಾಕೆ ಅಂತ ಅಂದರೆ ಅಮ್ಮಂಗೆ ಸೀರೆ ಉಡ್ಸೋಕ್ಕೆ ಅಂತ ಬಂದಿದ್ದರು. ಈಗ ನಮ್ಮ ಹಳ್ಳಿ ಕಡೆ ಅತ್ತಿಗೆ ಮತ್ತು ನಾದಿನಿದಿರಿಗೇನು ಸೀರೆ ಉಡ್ಸೋ ಶಾಸ್ತ್ರ ಇದೆ. ಹಾಗಾಗಿ ಸೀರೆ, ಅರಿಶಿನ, ಕುಂಕುಮ, ಬಳೆ ಇದನ್ನೆಲ್ಲ ತಗೊಂಡು ಬಂದಿದ್ದರು. ನಮ್ಮಮ್ಮ ಇನ್ನೊಂದಿನ ಉಡ್ಕೋತೀನಿ ಅಂತ ಅಂದ್ರೂ ಬಿಡಲಿಲ್ಲ. ನೀವು ಇವತ್ತೇ ಉಡ್ಕೋಬೇಕು ಅಂತ ಅಂದ್ಬಿಟ್ಟು ಸೀರೆ ಉಡ್ಸಿ ನಿಲ್ಲಿಸಿದ್ದಾರೆ. ಹೇಗೆ ಕಾಣಿಸ್ತಿದೆ ಹೇಳಿ ಗೈಸ್. ಹಾಗೆ ಮತ್ತೆ ಹಬ್ಬಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ಪಿತೃ ಪಕ್ಷಕ್ಕೆ. ಇಲ್ಲಿ ಬಂದು ಕಜ್ಜಾಯ, ಅಮ್ಮನ ಫ್ರೆಂಡ್ಸು ಕಜ್ಜಾಯ ಮಾಡ್ತಾಯಿದ್ರು. ಸೊ ಒಬ್ಬೊಬ್ಬರೇ ಮಾಡೋಕ್ಕೆಲ್ಲ ಹಿಂಸೆ ಅಲ್ವಾ? ಹೀಗೆ ಅವ್ರ ಹಬ್ಬಕ್ಕೆ ಇವ್ರು ಹೋಗಿ ಮಾಡಿಕೊಡ್ತಾರೆ, ಇವ್ರ ಹಬ್ಬಕ್ಕೆ ಅವ್ರುಗಳು ಬಂದು ಮಾಡಿಕೊಡ್ತಾರೆ. ಇದು ನೈಟ್ ಬಂದು ಮಾಡ್ಕೋತಾ ಇರೋದು. ಅವ್ರು ಮಾಡ್ತಾಯಿದ್ರು, ನಾವು ಸುಮ್ಮನೆ ಎಲ್ಲ ಹರಟೆ ಹೊಡಿತಾ ಕೂತಿದ್ವಿ. ಸೊ ಮಕ್ಕಳು ಕಟ್ಕೊಂಡೆಲ್ಲ ಇದೆಲ್ಲ ಮಾಡೋದು ಹಿಂಸೆ. ಆದ್ರೂ ನಾನು ಸ್ವಲ್ಪ ಸ್ವಲ್ಪ ಮಾಡಿಕೊಟ್ಟಿದ್ದೀನಿ ಗೈಸ್. ಮತ್ತು ಇನ್ನು ಬೆಳಗ್ಗೆಗೆ ಎದ್ದು ನುಪ್ಪಿಟ್ಟು ಮತ್ತು ಚಕ್ಲಿನ ಮಾಡ್ಕೊಂಡ್ವಿ. ಇಲ್ಲಿ ನಾನು ನುಪ್ಪಿಟ್ಟು ಹಿಟ್ಟು ಕಲಿಸ್ಕೊಳ್ತಾ ಇದ್ದೆ. ನಮ್ಮ ಚಿಕ್ಕಮ್ಮ ಕೋಡ್ಬಳೆ ಹಿಟ್ಟು ಕಲಿಸ್ತಾಯಿದ್ರು. ನಾನು ನೀಟಾಗೆಲ್ಲ ಕಲಿಸ್ಕೊಟ್ಬಿಟ್ಟು ಉಂಡೆ ಮಾಡಿಕೊಟ್ಟಂಗೆ ನಮ್ಮ ಆಂಟಿ ಪ್ರೆಸ್ ಮಾಡಿ ಅಮ್ಮ ಬೇಯಿಸ್ತಾಯಿದ್ರು. ಅಷ್ಟೊತ್ತಿಗೆ ನನ್ನ ಮಗ ಎದ್ದ. ಇನ್ನು ಅವನು ಹಾಗೆ ಪಕ್ಕದಲ್ಲಿ ಕೂರಿಸ್ಕೊಂಡು ನಾನು ಹಿಟ್ಟೆಲ್ಲ ಇದು ಮುದ್ದಿಸ್ಕೊಡ್ತಾ ಇದ್ದೆ. ಮಕ್ಕಳು ಮಾಡಿ ನೋಡಿಕೊಂಡು ಮತ್ತು ತಿಂಡಿ ಇದೆಲ್ಲ ಮಾಡೋದು ತುಂಬ ಕಷ್ಟ. ತನಿಷ್ ಮಲಗಿದ್ದ, ಹಾಗಾಗಿ ಅಷ್ಟು ರಿಸ್ಕ್ ಆಗಲಿಲ್ಲ. ಅವ್ನು ಎದ್ದ ತಕ್ಷಣ ಆಟ ಆಡ್ಕೊಂಡು ಕೂತಿದ್ದ ಒಟ್ಟಿನಲ್ಲಿ. ಪಾಪ ಅವನಿಗೂ ಗೊತ್ತಾಯ್ತೇನೆ ಇವರೆಲ್ಲ ಕೆಲಸ ಮಾಡ್ತವ್ರೆ, ನಾನು ಡಿಸ್ಟರ್ಬ್ ಮಾಡಬಾರ್ದು ಅಂತ. ಅವ್ನ ಪಾಡ್ಗೆ ಅವನು ಎದ್ದು ಅವ್ನ ಆಟ ಸಾಮಾನೆಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದ. ಅವ್ನ ಕಾಲು ಸರಿ ಇಲ್ದಿದ್ರಂತೂ ಒಂದು ಸೆಕೆಂಡ್ ಕೂರ್ತಿರ್ಲಿಲ್ಲ. ಪಾಪ ಅವ್ನ ಕಾಲು ಆಗಲ್ವಲ್ಲ, ಅದಕ್ಕೋಸ್ಕರ ಒಂದೇ ಕಡೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಪಾಪ ಅವ್ನು ಒಂದೇ ಕಡೆ ಕೂತ್ಕೊಂಡು ಆಟ ಆಡೋದು ನೋಡಿದ್ರೇ ಬೇಜಾರಾಯ್ತದೆ. ನೋಡಬೇಕಾದ್ರೆ ಓಡೋಯ್ತಾನೆ, ಕೂತ್ಕೊಂಡು ಆಟ ಆಡಿದ್ರೆ ಸಾಕು ಅನ್ಸೋದು. ಇವಾಗ ಅವನು ತೆವೆಯೋದು ಈ ಥರ ಎಲ್ಲ ಮಾಡಿದ್ರೆ ಬೇಜಾರಾಗುತ್ತೆ ಗೈಸ್. ಹಾಗೆ ಎಲ್ಲ ತಿಂಡಿ ಎಲ್ಲ ಬೇಯಿಸಾಯಿತು. ಸ್ವಲ್ಪ ಹೊತ್ತು ದನಿನ ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು ಜೀಪ್ನ ಹೊರಗಡೆ ಕೂರಿಸ್ಕೊಂಡು ಆಟ ಆಡಿಸ್ತಿದ್ವಿ. ತನಿಗಿಂತ ಜೀಪಲ್ಲಿ ದನಿನೇ ಇಷ್ಟಪಡ್ತಾನೆ. ಕೂತ್ಬಿಟ್ರೆ ಎದ್ದು ಬರೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಆಟ ಆಡಿಸ್ತಾ ಇದ್ವಿ. ಮತ್ತು ಇದು ಸಂಜೆ ಹಬ್ಬಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಇಲ್ಲಿ ನಾನು ಇಲ್ಲಿ ಹೆಸರು ಬೇಳೆ ರೆಡಿ ಮಾಡ್ತಾಯಿದ್ದೀನಿ. ಅಮ್ಮ ಎಲ್ಲ ಅಡುಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಇನ್ನು ಮನೆಗೆ ಯಾರೂ ನೆಂಟರುಗಳು ಬಂದಿಲ್ಲ, ಅಕ್ಕ ಅವರೆಲ್ಲ ಬರ್ತಾರೆ. ಹಾಗೆ ಅಕ್ಕ ಮತ್ತು ಅಕ್ಕನ ಮಗಳು ಬಂದರು. ಮತ್ತು ಸಂಜೆಗೆಲ್ಲ ಎಡೆ ಇಕ್ಬೇಕಲ್ವಾ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಗೈಸ್, ಇನ್ನು ದಾಸಪ್ಪ ಬಂದಿಲ್ಲ ಪೂಜೆ ಮಾಡೋಕ್ಕೆ. ವೆಯ್ಟ್ ಮಾಡ್ತಾ ಇದ್ದೀವಿ, ಎಲ್ಲಾನು ರೆಡಿ ಮಾಡ್ಕೊಂಡು. ಸುತ್ತೈತಂತೆ ಕಣೆ. ಸುತ್ತ ಒಂದು ಗ್ಲಾಸ್ ತಗೊಂಡು ನೀರೊಳಗಡೆ ಹಿಡಿಲ್ಲ ಅಂದ್ರೆ.
ನೀರಲ್ಲಿ ಕಿಡು ಅಲ್ಲಿ.
ಹಾ, ನಾನೇನು ಹೇಳ್ತೀನಿ? ಓಕೆ ಗೈಸ್, ಎಲ್ಲ ಪೂಜೆ ಎಲ್ಲ ಆಗ್ಬೇಕಾದ್ರೆ ಸಿಗ್ತೀನಿ ನಿಮಗೆ. ಓಕೆ, ಬಾಯ್.
ಇವರೇ ನಮ್ಮ ಮನೇಲಿ ಪೂಜೆ ಮಾಡೋ ದಾಸಪ್ಪ. ನಮ್ಮಕ್ಕ ಕಾಲು ತೊಳೆದು ಮನೆ ಒಳಗಡೆ ಕರ್ಕೋತಾ ಇದ್ರು. ನೋಡಿ ಗೈಸ್, ಇದು ಬಂದು ನಮ್ಮ ಮನೆ ದೇವರು. ಸೊ ಇಲ್ಲಿ ಅಣ್ಣ ಮತ್ತು ಅಜ್ಜಿ ತಾತ ಮೂರು ಜನಕ್ಕೂ ಎಡೆ ಇಡ್ತಾ ಇದ್ದಾರೆ. ಸರಿಯಾಗಿ ಕೂರಲಿಲ್ಲ, ಅಕ್ಕಿ ಕಡಿಮೆ ಹಾಕಿದ್ರು ಅಂದ್ಬಿಟ್ಟು ನಮ್ಮಕ್ಕ ಮತ್ತೆ ಅಕ್ಕಿನ ತಂದು ಹಾಕ್ತಾಯಿದ್ಲು. ಇಷ್ಟು ವರ್ಷ ನಮ್ಮ ಅಜ್ಜಿ ಎಡೆ ಇಕ್ಕೋದೆಲ್ಲ ಮಾಡ್ತಾಯಿದ್ರು. ಸೊ ಅವ್ರಿಗೆ ಡೆತ್ ಆದ ಕಾರಣದಿಂದ ಈ ಸಲ ನಮ್ಮಮ್ಮನೂ ಎಲ್ಲ ಇಡ್ತಾ ಇದ್ದಾರೆ. ನೋಡಿ, ನಮ್ಮ ಅಕ್ಕ ಗಂಧದ ಕಡ್ಡಿ ಚೆಲ್ಬಿಟ್ಟು ಹೆಂಗೆಲ್ಲ ಹಾಕೋತಾ ಇದ್ದಾಳೆ. ಎರಡು ಕಡೆನೂ ಓಪನ್ ಆಗಿದೆ ಅದು ಪ್ಯಾಕು, ಸರಿಯಾಗಿ ಇಟ್ಕೊಂಡಿಲ್ಲ, ಕೆಳಗಡೆ ಚೆಲ್ಲುತ್ತು.
ಸಾಂಬ್ರಾಣಿ ಬತ್ತಿ ಹಾಕು. ಸಾಂಬ್ರಾಣಿ ಪುಡಿ ಹಾಕು. ಕಲ್ಲು
ಹಾಗೆ ಇಲ್ಲಿ ನಮ್ಮ ನಿಧಿ ನನ್ನ ಮಕ್ಕಳು ಫೋಟೋ ತೆಗಿತಾ ಇದ್ಲು. ಹಾಗಾಗಿ ನನ್ನ ಮಗ ತರಲೆ ಮಾಡ್ತಾನೆ ಹೆಂಗೆ ಹೆಂಗೋ ಇದು ಮಾಡ್ಕೊಂಡು. ಹಾಗೆ ಪೂಜೆ ಎಲ್ಲ ನಾನು ಅಮ್ಮ ಕೂಡ ಮಾಡಿದ್ವಿ. ಹಾಗೆ ಮನೆಗೆ ಅತ್ತೆದಿರು ಬಂದಿದ್ದರು, ಅವರು ಕೂಡ ಪೂಜೆ ಮಾಡಿದ್ರು. ಸೊ ನಮ್ಮ ಅಜ್ಜಿನ ಮಿಸ್ ಮಾಡ್ಕೋತಾ ಇದ್ದೀವಿ. ಲಾಸ್ಟ್ ಇಯರ್ ನಮ್ಮ ಜೊತೆಗಿದ್ದರು, ಬಟ್ ಈ ವರ್ಷ ಇಲ್ಲ. ತುಂಬ ಬೇಜಾರಾಗುತ್ತೆ. ಈ ಹೋದ ವರ್ಷ ಇರೋರು ಈ ವರ್ಷ ಇರಲ್ಲ.
ಮಾಮಿ ಮಡಿಕು ಬಾ.
ಕರೆಂಟ್ ಹೋಯ್ತು.
ಸೊ ಇಲ್ಲಿ ಎಲ್ರದ್ದು ಪೂಜೆ ಆಯಿತು. ಸೊ ಎಲ್ಲರೂ ಹಿರಿಯರಿಕಾರಿಗೆಲ್ಲ ನಮಸ್ಕಾರ ಮಾಡ್ತಾಯಿದ್ರು. ಹಬ್ಬದಲ್ಲಿ ಇದೇ ಒಂಥರ ಖುಷಿ ಅಲ್ವಾ ಗೈಸ್? ಎಲ್ಲ ದೊಡ್ಡವ್ರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಎಲ್ಲ ಒಟ್ಟಿಗೆ ಸೇರೋದು. ನನಗಂತೂ ತುಂಬಾ ಖುಷಿ ಆಯಿತು ಹಬ್ಬದಲ್ಲಿ ಎಲ್ಲರೂ ಸೇರಿ ಎಂಜಾಯ್ ಮಾಡ್ತಾ ಇರೋದು. ಇಲ್ಲಿ ನೋಡಿ, ನಮ್ಮನೆ ತರಲೆ ಪೂಜೆ ಮಾಡು ಅಂದರೆ ಫೋನ್ ನೋಡೋದ್ರಲ್ಲಿ ಬ್ಯುಸಿಯಾಗಿದ್ದಾನೆ. ಇವಾಗಂತೂ ಸಿಕ್ಕಾಪಟ್ಟೆ ಫೋನ್ ನೋಡ್ತಾ ಇದ್ದಾನೆ. ಅವಾಗ ಆ ಕಡೆ ಈ ಕಡೆ ಹೊರ್ಟೋಯ್ತಿದ್ದ ಆಟ ಆಡೋಕ್ಕೆ. ಇವಾಗ ಮನೇಲೇ ಇರೋದ್ರಿಂದ ಸುಮ್ಮನೆ ಕೂರಿಸ್ಬೇಕಂದ್ರೆ ಒಂದು ಫೋನ್ ಕೊಡಲೇಬೇಕು. ಸೊ ಫೈನಲಿ ಎಲ್ರದ್ದು ನಮಸ್ಕಾರ ಮಾಡ್ಕೊಂಡೆಲ್ಲ ಆಯಿತು.
ನಮ್ಮ ಅಕ್ಕನ ಮಗಳಂತೂ ಒಬ್ರನ್ನೂ ಬಿಡ್ತಾಯಿಲ್ಲ, ಎಲ್ರಿಗೂ ಸೆಂಡ್ ಮಾಡ್ತಾ ಇದ್ದಾಳೆ. ಸೊ ಲಾಸ್ಟ್ ವಿಡಿಯೋದಲ್ಲೇ ತೋರಿಸಿದ್ದೆ, ಇದು ಒಂದು ಅಣ್ಣ ಮತ್ತು ಅಜ್ಜಿ ತಾತ. ಸೊ ಇವತ್ತು ನಾವು ಎಡೆ ಇಡ್ತಿರೋದು ಇವ್ರು ಮೂರು ಜನಕ್ಕೆ. ಸೊ ಮಿಸ್ ಮಾಡ್ಕೋತಿದ್ದೀವಿ ಅಣ್ಣ ಮತ್ತು ಅಜ್ಜಿ ತಾತನ. ಸೊ ತಾತ ಅಷ್ಟು ನೆನಪಿಲ್ಲ, ಅಣ್ಣ ಮತ್ತು ಈಗ ಒಂದು 3-4 ಮಂತ್ ಬ್ಯಾಕ್ ಆಯಿತು ಅಜ್ಜಿ ತೀರೋಗಿ. ಸೊ ಮಿಸ್ ಮಾಡ್ಕೊತಾ ಇದ್ದೀವಿ ಗೈಸ್. ಆದರೆ ನಮ್ಮ ಅಣ್ಣನಂತೂ ತುಂಬಾ ಮಿಸ್ ಮಾಡ್ಕೋತೀವಿ, ನೆನ್ಪು ಮಾಡ್ಕೋತಾ ಇರ್ತೀವಿ.
ಹಾಗೆ ಇಲ್ಲಿ ಎಲ್ಲರೂ ಪೂಜೆ ಮಾಡಿದ್ವಿ. ಪೂಜೆ ಮಾಡಿದ ನಂತರ ಸ್ವಲ್ಪ ಹೊತ್ತು ಎಲ್ಲರೂ ಹೊರಗಡೆ ಕೂತ್ಕೋಬೇಕು. ಏನೋ ಹಿರೀಕರು ಬಂದು ಊಟ ಮಾಡ್ಕೊ ಹೋಗ್ತಾರೆ ಅಂತ ಏನೋ ಪದ್ಧತಿ ಇದೆ. ಹಾಗಾಗಿ ಎಲ್ಲರೂ ಹೊರಗಡೆ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ಒಂದು 5 ನಿಮಿಷ. 5 ನಿಮಿಷ ಆದಮೇಲೆ ಅಪ್ಪ ಹಿಂಗೆ ಬಾಗಿಲು ಎಲ್ಲನೂ ಓಪನ್ ಮಾಡಿ ಅವ್ರ ಹೆಸ್ರುಗಳ್ನ ಅವ್ರನ್ನ ಕೂಗಿ ಅಪ್ಪ ಅಮ್ಮ ಅಣ್ಣ ನಾಗಣ್ಣ ಅಂತೆಲ್ಲ ಕೂಗ್ಬಿಟ್ಟು ಬಾಗಿಲು ಓಪನ್ ಮಾಡ್ಕೊಂಡು ಹೋಗ್ತಾರೆ. ಯಾವಾಗಲೂ ವರ್ಷ ವರ್ಷವೂ ನಾವು ಹೀಗೆ ಮಾಡೋದು.
ಏನು?
ಹಾಗೆ ನೈಟ್ಗೆ ಏನೇನು ಅಡುಗೆ ಮಾಡಿದ್ವಿ ಅಂತಂದರೆ ಅನ್ನ, ಸಾಂಬಾರು, ತರಕಾರಿ ಪಲ್ಯ, ಬೀನಿಸ್ ಪಲ್ಯ, ಪಾಯಸ, ವಡೆ, ಕಜ್ಜಾಯ, ಹೆಸ್ರುಬೇಳೆ, ಹಪ್ಳ, ಉಪ್ಪಿನಕಾಯಿ ಇಷ್ಟೆಲ್ಲ ಮಾಡಿದ್ವಿ. ಸೊ ನನಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಹಾಕ್ಕೊಂಡಿದ್ದೀವಿ. ಸೊ ಹಬ್ಬಗಳಲ್ಲೆಲ್ಲ ಜೊತೆ ಸೇರಿ ಊಟ, ಬಾಳೆ ಎಲೆ ಊಟ ಮಾಡೋದಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೆ ಸೊ ನೈಟೆಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇದು ಬಂದು ನೆಕ್ಸ್ಟ್ ಡೇ ಶುಕ್ರವಾರದ ಬ್ಲಾಗು. ಶುಕ್ರವಾರ ನಾವು ನಾನ್ ವೆಜ್ ಮಾಡಿದ್ವಿ. ಹೆಡೆ ಇಡೋಕ್ಕೆಲ್ಲ veg. Next day non veg ಮಾಡಿದ್ವಿ. ಏನೇನು ಮಾಡಿದ್ವಿ ಗೊತ್ತಾ ಗೈಸ್? ಸೌತೆಕಾಯಿ, ನಿಂಬೆಹಣ್ಣು, ಮೊಸರು ಬಜ್ಜಿ ಮತ್ತು ಖೀರು, ಹಾಗೆ ಬ್ಲೆಡ್ದು ಫ್ರೈ ಮಾಡಿದ್ವಿ. ಮತ್ತು ನಿಂಬೆಹಣ್ಣು. ನಾವೇನು ಜಾಸ್ತಿ ಜನಕ್ಕೇನು ಹೇಳಿರಲಿಲ್ಲ, ಸ್ವಲ್ಪ ಜನ ಬೇಕು ಬೇಕಾದವ್ರಿಗೆ ಹೇಳ್ಕೊಂಡಿದ್ವಿ. ಸ್ವಲ್ಪನೇ ಮಟನ್ ತಗೊಂಡಿದ್ವಿ, ಸಿಂಪಲಾಗೆ ಮಾಡಿದ್ವಿ. ಇದು ಒಂದು ಗೀ ರೈಸು ಮತ್ತು ನನ್ನ ಫೇವ್ರೆಟ್ ಚಿಕನ್ ಫ್ರೈ, ಇದು ಬ್ಲೆಡ್ ಫ್ರೈ. ಚಿಕನ್ ಫ್ರೈ ಸೂಪರಾಗಿ ಬಂದಿತ್ತು, ಅಡುಗೆ ಎಲ್ಲ ಸಖತ್ತಾಗಿತ್ತು. ಇದೆಲ್ಲ ನಮ್ಮ ದೊಡ್ಡಮ್ಮನ ಮಗಳು ಮಾಡಿದ್ದು. ಇದು ಮಟನ್ ಸಾಂಬಾರು. ಅಡುಗೆ ಮಾತ್ರ ಅನ್ಲಿಮಿಟ್ ಟೇಸ್ಟಿ ತುಂಬ ಚೆನ್ನಾಗಿತ್ತು. ಹಾಗೆ ವೈಟ್ ರೈಸ್, ಇಷ್ಟೆಲ್ಲ ನಾವು ನಾನ್ ವೆಜ್ ಊಟಕ್ಕೆ ಮಾಡಿದ್ವಿ. ಸೊ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರು, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Subscribe to my YouTube channel Anju Gowda Kannada vlogs. ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye, love you all.